Welcome to my YouTube channel. ನೋಡಿ, ಇವತ್ತು ಲಾಗ್ ಶುರು ಮಾಡಿದ್ದೀನಿ. ಚಳ್ಳಕೆರೆಗೆ ಹೋಗ್ತಾಯಿದ್ದೀವಿ. ಟ್ರೈನ್ ಬಂದಿದೆ, ಟ್ರೈನ್ ಹೋಗ್ತಿದೆ. ಅಲ್ಲಿ ಬಸ್ಸಲ್ಲಿ ಕೂತಿದ್ದೀವ. ಸ್ವಲ್ಪ ವಿಡಿಯೋ ಮಾಡೋಣ ಅಂತ ವಿಡಿಯೋ ಕವರ್ ಮಾಡ್ಕೊಂಡೆ ಸ್ವಲ್ಪ. ನೋಡಿ, ಟ್ರೈನ್ ಹೋಯ್ತು. ಮನುಷ್ಯರು ಹೋಗ್ತಿರೋ ಟ್ರೈನ್ ಅದು. ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಚಳ್ಳಕೆರೆಗೆ ಮೊಬೈಲ್ ತರೋಣ ಅಂತ ಹೋಗಿದ್ವಿ. ಸಂಗೀತ ಶೋರೂಮು ಮೊಬೈಲ್ ತರೋದಕ್ಕೆ ಹೋಗಿದ್ವಿ. ಅಲ್ಲಿ ತಗೊಳಕ್ಕಾಗಲಿಲ್ಲ, ಅಲ್ಲಿ ಮೊಬೈಲು ತಗೊಂಬಲಿಲ್ಲ ಸಂಗೀತ ಶೋರೂಮು. ಮತ್ತೆ ವಾಪಸ್ ಬಂದ್ವಿ. ವಾಪಸ್ ಬಂದು ಪರಶುರಾಂಪುರದಲ್ಲಿ ತಗೊಂಡ್ವಿ. ವಿವೋ ಚೆನ್ನಾಗಿದೆ ಮೊಬೈಲು. ಇಲ್ಲಿ ಚೆನ್ನಾಗಿದೆ ಮೊಬೈಲು. ನೋಡಿ, ಇದು ಪರಶುರಾಂಪುರ ಮೊಬೈಲ್ ಅಂಗಡಿ. ನೋಡಿ, ಚೆನ್ನಾಗಿದೆ ಮೊಬೈಲ್. ವಿವೋ ಮೊಬೈಲ್ ತಗೊಂಡಿದ್ದು 14,000 ಇತ್ತು, ಅದು 11,000ಕ್ಕೆ ಕೊಟ್ಟರು. ವಿವೋ ಫುಲ್ ಕ್ಯಾಶ್ ಕೊಟ್ಟು ತಗೊಬಂದಿರೋದು. ಅದರಿಂದ 14 ಹೇಳಿದ್ದು, ನಾವು 11,000 ಕೊಟ್ಟು ತಗೊಬಂದಿದ್ದೆ. ಚೆನ್ನಾಗೈತೆ ಮೊಬೈಲು, ಚೆನ್ನಾಗೈತೆ ಮೊಬೈಲೇನ. ನೀವು ಯಾರಾದರೂ ತಗೊಂಬರಿದ್ರೆ ಹೋಗಿ ತಗೊಳ್ಳಿ, ಚೆನ್ನಾಗಿದೆ ಮೊಬೈಲು. EMI ಕೇಳಿದ್ವಿ, ಸ್ವಲ್ಪ ಜಾಸ್ತಿ ಆಗುತ್ತೆ, ಯಾಕೆ ಬೇಕಂತ ಅಂತ ಅಂದ್ಬಿಟ್ಟು ಸುಮ್ಮನೆ ಲೋನ್ ಹಾಕೋದೆ ಬೇಡ ಅಂತ ಕ್ಯಾಶ್ ಕೊಟ್ಟೆ ತಗೊಬಂದ್ವಿ. ಕ್ಯಾಶ್ ಇದ್ದರೆ ಕ್ಯಾಶ್ ತಗೊಳ್ರಿ, ಇಲ್ಲಾಂದರೆ ಲೋನ್ ಹಾಕಿಸ್ಕೊಡ್ರಿ ಅಂದರೆ ಲೋನ್ ಹಾಕಿಸ್ಕೊಡ್ತಾರೆ. ಲೋನ್ ಮೇಲೂ ತಗೋಬೋದು, ಕೊಡ್ತಾರೆ ಪರಶುರಾಂಪುರದಲ್ಲಿ. ಚಳ್ಳಕೆರೆಗೆ ಹೋಗಿದ್ವಿ ತಗೊಂಡು, ಏನೋ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹಂಗೆ ನೋಡ್ಕೊಂಡು ಮೊಬೈಲ್ ತರೋಣ ಅಂತ ಹೋಗಿದ್ವಿ. ಅಲ್ಲಿ ಆಗಲಿಲ್ಲ, ಮೊಬೈಲ್ ತಗೊಂಬಲಿಲ್ಲ. ಮತ್ತು ವಾಪಸ್ ಬಂದು ಪರಶುರಾಂಪುರದಲ್ಲಿ ತಗೊಂಡಿದ್ದು. ನೋಡಿ, ಇದು ಈ ಥರ ಇದೆ ನೋಡಿ ಮೊಬೈಲ್. ಸಿಲ್ವರ್ ಕಲರು, ಸ್ವಲ್ಪ ಕ್ರೀಮ್ ಕಲರ್ ಅಂತೀವಲ್ಲ ಅದು ಸಿಲ್ವರ್ ಕಲರು ಬರುತ್ತೆ, ಸ್ವಲ್ಪ ಕ್ರೀಮು ಎರಡು ಒಂದು ಸ್ವಲ್ಪ ಒಂಥರ ಮಿಕ್ಸ್. ಕ್ರೀಮ್ ಕಲರು ಅಲ್ಲ, ಇತ್ಲ ಸಿಲ್ವರ್ ಕಲರು ಅಲ್ಲ, ಹಂಗೆ ಐತೆ ಅದು ಮೊಬೈಲ್. ವೈಟೂ ಅಲ್ಲ, ಆ ಥರ ಐತೆ ಮೊಬೈಲು. ಚೆನ್ನಾಗೈತೆ ಮೊಬೈಲೇನ. ನೀವು ಯಾರಾದರೂ ತಗೊಳೋರಿದ್ರೆ ಹೋಗಿ ತಗೊಳ್ಳಿ. ನೋಡಿ, ಓಪನ್ ಮಾಡ್ತಿದ್ದಾರೆ ಈಗ. ನೋಡಿ, ಓಪನ್ ಮಾಡಿದೆ.
ಈಗ ಓಪನ್ ಮಾಡಿದ್ರು ವೈಟ್ ಕಲರ್, ಸ್ವಲ್ಪ ಸಿಲ್ವರ್ ಕಲರು, ವೈಟ್ ಕಲರು. ನೋಡಿ, ಓಪನ್ ಆಯಿತು. ಮೊಬೈಲ್ ಚೆನ್ನಾಗಿದೆ, ನೀವು ಯಾರಾದರೂ ಹೋಗಿ ತಗೊಳ್ರಿ. ನೋಡಿ, ಅಲ್ಲೇ ಬಾಲು ಅಂಗಡಿಯಾಗೆ ತಗೊಂಡಿದ್ದು, ಪವನ್ ಅಂಗಡಿ ಅಲ್ಲೇ ತಗೊಂಡಿದ್ದು. ಚೆನ್ನಾಗೈತೆ ಮೊಬೈಲೇನ. ನೋಡಿ, ಯಾರಾದರೂ ತಗೊಳ್ರಿ ನೀವು ಹೋಗಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹೊಸ್ದಾಗಿ ವೀಡಿಯೋ ಮಾಡ್ತಾಯಿದ್ದೀವಿ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ. ಏನು ಮೊಬೈಲ್ ನೋಡಿ ಏನು ಅನ್ನಿಸ್ತು ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಚೆನ್ನಾಗಿದೆ ಮೊಬೈಲು, ನೋಡಿ ತಗೊಳ್ಳಿ. ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ ನೋಡಿ.